Hi friends, welcome back to my channel.
ಹೊಸ್ತೊಂದು ನಾಯಿ ಬಂದಿದೆ, ಕ್ಯೂಟ್ ಆಗಿದೆ ಮಾತ್ರ. ಯಾರ ಪಾಪ ಬಿಡುದು ತಂದು. ಬಾ. ಓ ಓಹೋ, ನೋ ನೋ, ಇವಾಗ ತೋರಿಸಿದೆ ಅಲ್ವಾ, ಸಾಕು. ಕೆಟ್ಟ ಹಾಕ್ದೆ, ಅದೆಲ್ಲ ಬೇಡ ಅದಕ್ಕೆ. ನೋಡಿ ಮಂಗಗಳದ್ದು ಅವಸ್ಥೆ. ಬಾಗಿಲು ತೆಗೆದ್ರೆ ಒಳಗಡೆ ಬರ್ತದೆ. ಅಲ್ಲಿ ನೋಡಿ ಇವಾಗ ಕಸ ಇಡ್ಲಿಕ್ಕೆ ಗೊತ್ತಿರ್ಲಿಲ್ಲ, ಅಂದರೆ ಅಲ್ಲಿ ಇಡ್ತಿದ್ವಿ, ಕಸದವ್ರು ಬಂದು ತಗೊಂಡು ತಗೊಂಡು ಹೋಗ್ತಿದ್ರು. ಇವಾಗ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅದು ಟೂ ಟೂ ಮಾಡ್ತು. ಎಷ್ಟು ಮಂಗ ನೋಡಿ. ಅಬ್ಬೋ ಐ, ಅದೊಂದು ಮಗು ಹಿಡ್ಕೊಂಡಿದೆ. ಬೋ ಓ ಮಂಗ ನೋಡಿ ನನಗೆ ಗುರಾಯಿಸ್ತಿದೆ. ಹೊಟ್ಟೆ ಹಾಕುವಪ್ಪ, ಭಯ ಭಯ ಆಗ್ತಿದೆ. ಓ ನೀ ಬ್ಯಾಕ್ ಸೈಡ್ ಬಾಮು. ಆ ಬೆಳಿಯ ಮಂಗ ನಕ್ಕು ಬೇಡಿ ಭಟ್ರೆ. ಆ ಚೊನ್ನೆಂಗ್ ಉಂಡಲ್ಲಿ. ಆ ಅಡ್ಯಾಕ್ ಬೇಡ ಭಟ್ರೆ ಆಂಟಿ.
ಬೌಡಿ ಅದು ಇದಾಯ ಫೋಟೋ ಇಟ್ಕೊಂಬ ಬಾ.
ಮಂಗ ನಂದು ಹಾರ್ಟ್ ನಕ್ಕೆ ಬೇಡಿ ಭಟ್ರಿ. ಎಂದಾವಲ್ಲ ಬಾಬಾ.
ಅದಕ್ಕೆ ಮತ್ತೆ ತೆಲ್ಲ ಅಡ್ಚೆ ಕೊಂಡಲ್ಲಿ ಒಬ್ಬ ಬಂದದ್ದು ಪರಿಕ್ಕು ಅಂಗನ ಹಾಕಿ ನೆನ್ಪುದ.
ಇದು ನಾಯಿ ನೋಡು, ಕ್ಯೂಟ್ ಆಗಿದೆ ಅಲ್ಲ. ಬೇಡ ತಲೆಗೆ ಬಿದ್ದರೆ ನೋ ತಿಂತಿದ್ದಾನೆ. ಇವನಿಗೆ ಸ್ವಲ್ಪ ಭಯ ಹೋಗಿದೆ ನೋಡಿ. ಜಂಪ್ ಜಂಪ್ ಬಾಯ್ ಪರವಾಗಿಡವು. ಫೋಟೋ ತೆಗ್ದಾಗ ಸಿಟ್ಟು ಬರ್ತದೆ, ಹ ಮಾಡ್ತದೆ ಅದು. ಅಬ್ಬಾ ಮಂಕಿ ಆಗುದಿಲ್ಲ, ದೊಡ್ಡದು ಭಯ ಆಗ್ತದೆ ಅದು. ಹ್ಮ್ ಎದ್ರೆದ್ರೆ ಬರುತ್ತೆ ಅಂದ್ರೆ.
ಪಾಪ ಮರಿ ಇಟ್ಕೊಂಡು ಬರ್ತಿದೆ. ಅಯ್ಯೋ ಹೈ ಹೈ ಭಯನೇ ಇಲ್ಲ ಗುರು. ಐ ಮರಿ ಎಷ್ಟು ಚೆನ್ನಾಗಿದೆ. ಇಲ್ಲ ಆಯ್ತಾ ನೋಡುದು ನೋಡಿ. ಹಾಂ, ಎಷ್ಟು ಬೇಕಾದರೆ ಇದೆ ಇಲ್ಲಿ ಮಂಗ ಕೋತಿ ಅಲ್ವಾ. ಸ್ವಲ್ಪ ವಾಯ್ಸ್ ದೊಡ್ಡ ದೊಡ್ಡದು ಅನಿಸುತ್ತೆ, ಅಂದರೆ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಕಾಫ್ ಇದೆ, ಸ್ವಲ್ಪ ಹುಷಾರು ಕೂಡ ಇಲ್ಲ. ಹಾಗಾಗಿ ವ್ಲಾಗ್ ಡೈಲಿ ವ್ಲಾಗ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಇವಾಗ. ಹಾಗೆ ಹೊರಗಡೆ ಮಂಕಿದ್ದು ಸ್ವಲ್ಪ ಉಪದ್ರ ಇರ್ತಲ್ವ, ಹಾಗಾಗಿ ಅದನ್ನೇ ವಿಡಿಯೋ ಮಾಡ್ತಾ ಇದ್ದೀನಿ. ನಾನದು ಕಸ ಅದವ್ರು ಬರ್ತಾರಲ್ವ, ಅವರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಇದನ್ನು ಇದು ಎಲ್ಲ ಚಪ್ಪರು ಚಿರಿ ಮಾಡಿರ್ತದೆ, ಚಲ್ಲಾಪಿಲ್ಲಿ ಸಾರಿ ಚಲ್ಲಾಪಿಲ್ಲಿ ಮಾಡಿರ್ತದೆ. ನಂದು ಒಂದೊಂದು ವರ್ಡೆಲ್ಲ ಆ ಕಡೆ ಈ ಕಡೆ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕನ್ನಡ ಅಂದರೆ ನಾವು ಯೂಸ್ ಮಾಡೋದು ಒಂದೊಂದು ಫ್ಲೋ ಅಲ್ಲಿ ಬರ್ತದೆ, ಅದು ಒಂಥರ ಚೆನ್ನಾಗಿರುತ್ತಲ್ಲ, ಅಂದರೆ ಫ್ರೆಂಡ್ಲಿ ಥರ ಇರಬೇಕು. ಅಚ್ಚ ಕನ್ನಡ ಮಾತಾಡಲಿಕ್ಕೆಲ್ಲ ಬರಲ್ಲ ನನಗೆ, ಹೀಗೇ ಮಾತಾಡ್ತೀನಿ. ನೋಡಿ ನನ್ನ ಕಬೋರ್ಡ್ ನೋಡಿದರೆ ನೀವು ಅನ್ಕೋಬೋದು ಇವಳು ಮನೆ ಕೆಲಸ ಏನು ಮಾಡಲ್ಲ ಅಂತ. ಈ ಥರ ಇದೆ. ಈ ಪ್ಲೇಸೇ ಇಲ್ಲ. ನನ್ನ ಡ್ರೆಸ್ ಇನ್ನು ಯಾವುದು ತಗೊಂಡ್ರೆ ಇಡಲಿಕ್ಕೆ ಆ ಥರ ಆಗಿದೆ, ಪ್ಲೇಸೇ ಇಲ್ಲ. ಈ ಹಸ್ಬೆಂಡ್ ಇದು ನೋಡಿ ಈ ಥರ ಇದೆ ಎಲ್ಲ. ಇವಾಗ ಇದನ್ನೆಲ್ಲ ಕ್ಲಿಯರ್ ಮಾಡಿ ನಂದು ಹೊಸ ಬಟ್ಟೆ ಎಲ್ಲ ಈ ಕಡೆ ಇಡಬೇಕು, ಯಾಕಂದರೆ ನನಗೆ ಅಲ್ಲಿ ಪ್ಲೇಸ್ ಸಾಕಾಗ್ತಿಲ್ಲ. ನಂದೆಲ್ಲ ಇಲ್ಲಿ ಈ ಈ ಕಡೆ ಇಡಬೇಕು. ನೋಡಿ ಲಾಸ್ಟ್ ಹಬ್ಬಕ್ಕೆ ತೆಗ್ದದ್ದೆಲ್ಲ ಅದರಲ್ಲಿ ಇಟ್ಟಿದೆ, ಇನ್ನೂ ಇದರಲ್ಲಿ ಇಡಲಿಲ್ಲ. ಅಂದರೆ ಇದರಲ್ಲಿ ಫುಲ್ಲಾಗಿದೆ, ಇಡಲಿಕ್ಕೇನಾಗಲ್ಲ. ಹಾಗಾಗಿ ನಾನು ಆನ್ಲೈನಲ್ಲಿ ತರಿಸಿದ್ದೀನಿ ನೋಡಿ, ಒಂದೊಂದು ಡ್ರೆಸ್ ಇದರಲ್ಲಿ ಹಾಕಿಡುವ ಅಂತ. ಆವಾಗ ಏನು ಆ ಕಡೆ ಈ ಕಡೆ ಆಗಲ್ಲ ಬಟ್ಟೆ, ಯಾವ್ದು ಬೇಕೋ ಅದು ತಗೋಬೋದು ಅಂತ. ಇದು ಒಂದು ಟ್ವೆಂಟಿ ಫೋರ್ ಪೀಸ್ ತಗೊಂಡಿದ್ದೀನಿ, ಅಂದರೆ ನೋಡುವ ಅಂತ ತರಿಸಿದ್ದೀನಿ. ಆಮೇಲೆ ಇದು ಇದು ಸಾರಿ ಎಲ್ಲ ಹಾಕಿಡ್ಬೋದಲ್ಲ, ಶಾಲ್ಸ್ ಸಾರಿ ಆ ಥರ ಎಲ್ಲ. ಇದು ಎಷ್ಟು ತ್ರೀ ಪೀಸಸ್ ಇದು. ಇದು ಜಾಸ್ತಿ ಏನಿಲ್ಲ, ಟ್ವೆಲ್ ಪೀಸಸ್ಸಿಗೆ ಒನ್ ಸಿಕ್ಸ್ಟಿ ಒನ್ ಅದರಲ್ಲಿ. ಇದು ಮೀಶೋದಲ್ಲಿ ತರಿಸಿದ್ದು ನಾನು. ನೋಡ, ಇನ್ನು ನಾನು ಎಲ್ಲ ಸೆಟ್ ಮಾಡಿದ್ಮೇಲೆ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ತೋರಿಸ್ತೀನಿ ಆಮೇಲೆ ಎಲ್ಲ ಸೆಟ್ ಮಾಡಿ ಇಟ್ಮೇಲೆ ಎಲ್ಲ ತೋರಿಸ್ತೀನಿ ನೋಡಿ. ಚೆಲ್ಲ ಪಿಲ್ಲಿಯಾಗಿದೆ. ಇವತ್ತೆಷ್ಟು ಟೈಮ್ ಹಿಡಿಯುತ್ತೆ ಅಂದರೆ ಗೊತ್ತಿಲ್ಲ ನನಗೆ. ಬಟ್ಟೆ ಮಡಚೋದಂದರೆ ಯಾವ ಕೆಲಸ ಬೇಕಾದರೆ ಮಾಡ್ತೀನಿ, ಊಟಕ್ಕೆ ಬೇಕಾದರೆ ನಾನು ಹೆಲ್ಪ್ ಮಾಡ್ತೀನಿ. ಅಂದರೆ ಎಲ್ಲ ಫುಡ್ ಮಾಡೋದು ಯಾವ್ದು ಕೆಲಸ, ನನಗೆ ಬಟ್ಟೆ ಮಡಚಿಡೋದಂದರೆ ಏನೋ ಒಂಥರ ಹಿಂಸೆ. ಓಕೆ, ಇವಾಗ ನಾನು ಮಡಿಸಲೇಬೇಕು, ಮಡಿಸಲೇಬೇಕಾದಂತಹ ಪರಿಸ್ಥಿತಿ. ಯಾಕಂದರೆ ಒಂದಲ್ಲಿ ಒಂದು ತಗೋಬೇಕಂದ್ರೆ ಎಲ್ಲ ಬೀಳ್ತದೆ ಫ್ರೆಂಡ್ಸ್, ಇನ್ನು ಕಾದರೆ ಆಗಲಿಕ್ಕಿಲ್ಲ, ಅದು ಒಟ್ರಾಶಿ ಆಗಿದೆ. ಓಕೆ, ಇವಾಗ ಎಲ್ಲ ಸರಿ ಮಾಡಿಟ್ಮೇಲೆ ಆಮೇಲೆ ನಾನು ತೋರಿಸ್ತೀನಿ. ನೋಡಿ, ಎಲ್ಲ ಮಡಿಸ್ತಾ ಇದ್ದೀನಿ. ಒಂದೊಂದರಲ್ಲಿ ಎರಡೆರಡು ಬಟ್ಟೆ ಇಡ್ತಿದ್ದೀನಿ, ಒಂದೊಂದರಲ್ಲಿ ಒಂದೊಂದು ಬಟ್ಟೆ ಇಟ್ಟು ಮಡಿಸ್ತಾ ಇದ್ದೀನಿ. ಓಕೆ, ಫೈನಲ್ ಹೀಗೆ ಇಡ್ತೀನಿ, ತೋರಿಸ್ತೀನಿ. ಓಕೆ, ಎಲ್ಲ ನೋಡಿ ಒಂದೊಂದು ಡ್ರೆಸ್ಸಲ್ಲೆಲ್ಲ ಹಾಕಿಟ್ಟಿದ್ದೀನಿ. ಓಕೆ, ಹ್ಞೂ ಸುಸ್ತಾಯಿತು ನೋಡಿ. ಸಾರಿ ಅಲ್ಲಿ ಎರಡು ಬ್ಯಾಗಲ್ಲಿ ಇಟ್ಟಿದ್ದೀನಿ. ಹಾಂ ಎಸ್, ಹಾಂ ಅಪ್ಪ ಸುಸ್ತಾಯಿತು ನೋಡಿ. ಡ್ರೆಸ್ ಎಲ್ಲ ಅದರಲ್ಲಿ ಇಟ್ಟಿದ್ದೀನಿ, ಒಂದೊಂದಲ್ಲಿ ಎರಡೆರಡು ಇಟ್ಟಿದ್ದೀನಿ, ಒಂದೆರಡೇನೋ ಒಂದೊಂದು ಇಟ್ಟಿದ್ದು, ಆಮೇಲೆ ಎರಡೆರಡು ಮತ್ತು ಟಾಪ್ಸ್ ಎಲ್ಲ ಒಂದೊಂದರಲ್ಲಿ. ಇದರಲ್ಲಿ ಹಸ್ಬೆಂಡಿಗೆ ಸ್ವಲ್ಪ ಇಟ್ಟಿದ್ದೀನಿ, ಅದರಲ್ಲಿ ಸ್ವಲ್ಪ ಜಾಕೆಟು, ಆಮೇಲೆ ಯೂಸ್ ಮಾಡೋದು ಅಂದರೆ ಕುರ್ತಾ ಆ ಥರದ್ದೆಲ್ಲ ಅಲ್ಲೇ ಇಟ್ಟಿದ್ದೀನಿ ಸ್ವಲ್ಪ. ಎಸ್, ಇಲ್ಲಿ ಇದೆರಡರಲ್ಲಿ ಸಾರಿ ಇಟ್ಟಿದ್ದೀನಿ. ಸಾರಿ ಫೋಲ್ಡ್ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ ಎರಡರಲ್ಲಿ ಕವರ್ ಆಗೋದಕ್ಕೆ. ಇದು ಪಾಪುದು ಹೊಸ ಡ್ರೆಸ್ ಇತ್ತು. ಆಮೇಲೆ ಅದು ನಂದು ಶಾಲ್, ಹಿಜಾಬ್ ಶಾಲ್ ಅದು. ಇದರಲ್ಲಿ ಜೀನ್ಸ್ ಮತ್ತು ಟೀ ಶರ್ಟ್ಸ್ ಇದೆ ಸ್ವಲ್ಪ. ಆಮೇಲೆ ಸ್ವಲ್ಪ ಹ್ಯಾಂಗ್ ಮಾಡಿದ್ದೀನಿ ಬಟ್ಟೆ, ಆಲ್ರೆಡಿ ಇದ್ದದ್ದು ಹ್ಯಾಂಗ್ ಮಾಡಿದ್ದೀನಿ. ಸ್ವಲ್ಪ ಮಡಚಿ ಕೂಡ ಇಟ್ಟಿದ್ದೀನಿ, ಹ್ಯಾಂಗರ್ ಇಲ್ಲ, ಸ್ವಲ್ಪ ತರಿಸ್ಬೇಕು. ಆಮೇಲೆ ಅದರಲ್ಲಿ ಸ್ವಲ್ಪ ಬ್ಯಾಗ್ ಇಟ್ಟಿದ್ದೀನಿ. ಇದರಲ್ಲಿ ಟೀ ಶರ್ಟ್ ಟೀ ಶರ್ಟ್ಸ್ ಇಟ್ಟಿದ್ದೀನಿ, ಎರಡು ಪ್ಯಾಂಟ್ ಇಟ್ಟಿದ್ದೀನಿ, ಜೀನ್ಸ್. ಓಕೆ, ಇವಾಗ ತುಂಬ ಪ್ಲೇಸ್ ಕಾಣ್ತಿದೆ ನೋಡಿ, ಇನ್ನೂ ಬೇಕಂದರೆ ಇಟ್ಕೋಬೋದು. ಮೇಲೆ ಕೂಡ ನಾನೇನಾದರೂ ಹೊಸದು ಡ್ರೆಸ್ ಪರ್ಚೇಸ್ ಮಾಡಿದ್ರು ಇಟ್ಕೋಬೋದು. ಓಕೆ, ಫೈನಲಿ ಕ್ಲೀನ್ ಆಯಿತು. ಇವಾಗ ನೋಡ್ಬೋದು ಆವಾಗ ಹೇಗಿತ್ತು ಇವಾಗ ಹೇಗಾಯಿತು ಅಂತ. ಅಂದರೆ ಆತ ಅದು ತರಿಸಿ ನನಗೆ ತುಂಬ ಹೆಲ್ಪ್ ಆಯಿತು. ಎಲ್ಲ ಒಂದು ಟಾಪ್ಸ್ ಕೂಡ ಇದೆ, ಸೆಟ್ಟು, ಸಲ್ವಾರ್ ಸೆಟ್ ಎಲ್ಲ ಅದರಲ್ಲಿ ಇದೆ. ಎಲ್ಲ ಯಾವುದಾದ್ರೂ ಬೇಕಂದರೂ ಒಂದು ತೆಗೆದು ಯಾವುದು ಅಂತ ತೆಗೆದು ಒಂದು ಕವರಲ್ಲಿ ತೆಗೆದು ನೋಡ್ಬೋದು, ತಗೋಬೋದು. ಇಲ್ಲ ಅಂದರೆ ಒಂದರ ಮೇಲ್ಗಡೆ ಒಂದರ ಮೇಲ್ಗಡೆ ಡ್ರೆಸ್ ಇಟ್ಟರೆ ಕೆಳಗಡೆ ಇರುವಾಗ ನಂದೆಲ್ಲ ಬಸ ಬಸ ಅಂತ ಕೆಳಗೆ ಬೀಳ್ತಿತ್ತು. ಇವಾಗ ಓಕೆ, ಒಂದು ತೆಗೆದು ಸಪೋಸ್ ಬಿದ್ದರೂ ಕೂಡ ಏನಾಗಲ್ಲ, ಕವರ್ ಹಾಕಿಟ್ಟಿದ್ದೀನಲ್ವ. ಓಕೆ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಓಕೆ, ಏನು ಇದು ಸ್ವಲ್ಪ ಕ್ಲೀನ್ ಮಾಡಲಿಕ್ಕಿದೆ ಇಲ್ಲಿ, ಇವಾಗ ಅದು ಮಾಡ್ತೀನಿ. ಎಸ್, ಬಿಡಮ್ಮು ಬಿಡೋ, ನೋ ನೋ.
ಪಕ್ಕದ ಮನೆ ಆಂಟಿ ಒಂದು ಕಷಾಯ ಹೇಳಿದ್ರು, ಅದು ಇವಾಗ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸು ಫುಲ್ ಇದಾಗಿದೆ, ಹಾಗಾಗಿ ಸ್ವಲ್ಪ ಆಗೋದಿಲ್ಲ ಕುಡಿಲಿಕ್ಕೆ, ಆದರೂ ವಾಯ್ಸ್ ಫುಲ್ ಇದಾಗಿದೆ, ಹಾಗಾಗಿ ಕುಡಿಯುವ ಅಂತ ನೋಡುವ, ಟ್ರೈ ಮಾಡ್ತೀನಿ. ಕಷಾಯ ಏನೋ ಅಮೃತ ಬಳ್ಳಿ ಏನೋ ಹಾಕಿ ಫುಲ್ ವಾಯ್ಸ್ ಹೋಗಿದೆ ಫ್ರೆಂಡ್ಸ್ ಫುಲ್. ನಾಳೆ ಸ್ವಲ್ಪ ಮ್ಯಾಂಗ್ಳೂರ್ಗೆ ಹೋಗ್ಲಿಕ್ಕಿದೆ. ನೋಡಿ, ಇದನ್ನು ಹೇಗೆ ಕುಡಿಯೋದು? ಪೆಪ್ಪರ್ ಆಮೇಲೆ ಶುಂಠಿ ಇದೆ ಅಲ್ವಾ, ಅದರ ಫ್ಲೇವರ್ ಆಗ್ತಾ ಇಲ್ಲ, ಮತ್ತೆಲ್ಲ ಓಕೆ. ಅಯ್ಯೋ, ಹೇಗೆ ಕುಡಿಯೋದು? ನನ್ನ ವಾಯ್ಸ್ ನೋಡಿ, ತಮಾಷೆ ಮಾಡಬೇಡಿ ಆಯಿತಾ. ಅದು ನಾನು ಕೆಮ್ಮಿ ಕೆಮ್ಮಿ ವಾಯ್ಸ್ ಹೋಗಿದೆ ಅನಿಸುತ್ತೆ, ಅಷ್ಟು ಕೆಮ್ತೀನಿ. ಇವತ್ತಿಗೆ ತ್ರೀ ಡೇಸ್ ಆಯಿತು ಮದ್ದಿಗೆ ಮದ್ದು ತಗೊಂಡು. ನಾಳೆ ಬರ್ಲಿಕ್ಕೆ ಹೇಳಿದೆ. ಇವಾಗ ಇದು ನೋಡುವ, ಸ್ವಲ್ಪ ಆದರೆ ಕುಡಿಲಿಕ್ಕಾಗುತ್ತಾ ಅಂತ. ಇಲ್ಲಿ ನೋಡಿ, ಅಯ್ಯೋ ಹೇಗೆ ಕುಡಿಯೋದು? ಹೇಗಾದರೂ ಸ್ವಲ್ಪ ಕುಡಿಲೇಬೇಕು. ವಾಯ್ಸ್ ನೋಡುವ ಕರೆಕ್ಟ್ ಆಗ್ತದ ಅಂತ. ನನಗೆ ವಾಯ್ಸ್ ಕೊಡಲಿಕ್ಕೆ ಕೂಡ ಆಗ್ತಾ ಇಲ್ಲ, ಆ ಥರ ಆಗಿದೆ ವಾಯ್ಸ್ ನೋಡಿ ಅಲ್ವಾ. ಎಸ್, ಟ್ರೈ ಮಾಡ್ತೀರಾ? ಡ್ಯಾನ್ಸ್ ನೋಡಿ, ಡ್ಯಾನ್ಸ್ ಮೊಬೈಲಲ್ಲಿ ಇಟ್ಟು ಇಲ್ಲಿ ಮಾಡೋದಂತೆ ಅಲ್ವಾ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಓಕೆ, ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, good night.